ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ ಅನ್ನುವ ಕವಿತೆ. ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ? ಸಂಧಿಸಿಯೂ ಸೋಲದ ಸಂಬಂಧ ಗಂಧವಾಗಬಹುದೇ? ಚಂದವೆನುವ ಸೆಳೆತ ಭ್ರಮೆಯೇ ನೊಂದ ಮನ ಅರಳದೆ. ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ? ಸಂಧಿಸಿಯೂ ಸೋಲದ ಸಂಬಂಧ ಗಂಧವಾಗಬಹುದೇ? ಚಂದವೆನುವ ಸೆಳೆತ ಭ್ರಮೆಯೇ ನೊಂದ ಮನ ಅರಳದೆ. ಕನಸಿನೊಂದು ಮಹಲು ಕಟ್ಟಿ ಕಲ್ಪನೆಯಲೇ ವಿಹರಿಸಿದೆ. ಬನದೊಳಲೆದು ಗಮದಿ ಮಿಂದು ನಿನ್ನ ಅನುಸರಿಸಿದೆ. ಮನದೊಳೊಂದು ಮಧುರ ಭಾವನೆ ತೇಲಿಸಿ ಸೃಜಿಸಿ ತೇಲಿಸಿದೆ. ಕನಸಿನೊಂದು ಮಹಲು ಕಟ್ಟಿ ಕಲ್ಪನೆಯಲೇ ವಿಹರಿಸಿದೆ. ಬನದೊಳಲೆದು ಗಮದಿ ಮಿಂದು ನಿನ್ನ ಅನುಸರಿಸಿದೆ. ಮನದೊಳೊಂದು ಮಧುರ ಭಾವವನ್ನೇ ಸೃಜಿಸಿ ತೇಲಿದೆ. ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ? ಸಂಧಿಸಿಯೂ ಸೋಲದ ಸಂಬಂಧ ಗಂಧವಾಗಬಹುದೇ? ಚಂದವೆನುವ ಸೆಳೆತ ಭ್ರಮೆಯೇ ನೊಂದ ಮನ ಅರಳದೆ. ಆದರೇಕೆ ಎದೆಗಿರುವ ನುಡಿಯಾಡಿ ಏಕೆ ದೂರ ತಳ್ಳಿದೆ? ವೇದದ ನುಡಿಯಂತೆ ನೀನೆನ್ನುವ ನನ್ನನೇತಕ್ಕೆ ಅಳಿಸಿದೆ? ಕದಜಡಿದು ಬೀಗ ಸಿಗಿಸಿ ಮೌನ ಮುಖವಾಡ ಹಾಕಿದೆ. ಆದರೇಕೆ ಎದೆಗಿರುವ ನುಡಿಯಾಡಿ ಏಕೆ ದೂರ ತಳ್ಳಿದೆ? ವೇದದ ನುಡಿಯಂತೆ ನೀನೆನ್ನುವ ನನ್ನನೇಕೆ ಅಳಿಸಿದೆ? ಕದಜಡಿದು ಬೀಗ ಸಿಗಿಸಿ ಮೌನ ಮುಖವಾಡ ಹಾಕಿದೆ. ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ? ಸಂಧಿಸಿಯೂ ಸೋಲದ ಸಂಬಂಧ ಗಂಧವಾಗಬಹುದೇ? ಚಂದವೆನ್ನುವ ಸೆಳೆತ ಭ್ರಮೆಯೇ ನೊಂದ ಮನ ಅರಳದೆ, ನೊಂದ ಮನ ಅರಳದೆ. ಸುಕೃತವೆನುತ ಸನಿಹ ಬಂದು ಗಂಧ ಗಮವ ಪೂಸಿದೆ. ವಿಕೃತವೇನು ಕಂಡಿತೇಗೆ ಕೆಂಡದಂತ ನುಡಿಯಾಡಿದೆ. ಆಕೃತಿಯೋ ಎದೆಯೊಳು ಪ್ರತಿಷ್ಠಾಪಿಸಿ ಏಕೆ ಕೆಡವಿದೆ? ಸುಕೃತವೆನುತ ಸನಿಹ ಬಂದು ಗಂಧ ಗಮವ ಪೂಸಿದೆ. ವಿಕೃತವೇನು ಕಂಡಿತೇಗೆ ಕೆಂಡದಂತ ನುಡಿಯಾಡಿದೆ. ಆಕೃತಿಯೋ ಎದೆಯೊಳು ಪ್ರತಿಷ್ಠಾಪಿಸಿ ಏಕೆ ಕೆಡವಿದೆ? ಏಕೆ ಕೆಡವಿದೆ? ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ? ಸಂಧಿಸಿಯೂ ಸೋಲದ ಸಂಬಂಧ ಗಂಧವಾಗಬಹುದೇ? ಚಂದವೆನ್ನುವ ಸೆಳೆತ ಭ್ರಮೆಯೇ ನೊಂದ ಮನ ಅರಳದೆ. ಇದುವೇನು ನಿಜ ಪ್ರೀತಿ ಚೆಲುವು ಕುಲುಮೆಯಾಗಿದೆ. ಬವಣೆ ಬದುಕು ಬವಣೆಯಾಗಿಸಿ ನೋವನುಣಿಸಿ ನಕ್ಕರೇನಿದೆ? ಕುದುರೆ ಏರಿಸಿ ಕವಣೆ ಬೀಸಿ ನಾಗಲೋಟದಿ ಕೆಡವಿದೆ. ಇದುವೇ ಏನು ನಿಜ ಪ್ರೀತಿ ಚೆಲುವು ಕುಲುಮೆಯಾಗಿದೆ. ಬದುಕೆ ಬವಣೆಯಾಗಿಸಿ ನೋವನುಣಿಸಿ ನಕ್ಕರೇನಿದೆ? ಕುದುರೆ ಏರಿಸಿ ಕವಣೆ ಬೀಸಿ ನಾಗಲೋಟದಿ ಕೆಡವಿದೆ, ನಾಗಲೋಟದಿ ಕೆಡವಿದೆ.
ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ? ಸಂಧಿಸಿಯೂ ಸೋಲದ ಸಂಬಂಧ ಗಂಧವಾಗಬಹುದೇ? ಚಂದವೆನ್ನುವ ಸೆಳೆತ ಭ್ರಮೆಯೇ ನೊಂದ ಮನ ಅರಳದೆ. ನಂಬಿಕೆಟ್ಟೆ ನೆನೆಲೆ ಹಂಬಲಿಸಿ ಸೋತೆ ನೆನೆಲೆ ಕೊರಗಿದೆ. ಗಂಭೀರತೆ ಗೌಣವಾಗಿ ಶ್ರೇಷ್ಠತೆ ಸೌಮ್ಯವಾಗಿ ಹಿರಿದೆ. ದುಂಬಿ ಹೂವನರಸಿ ಮಧುವನುಂಡು ಹೊರಟಂತಿದೆ. ನಂಬಿ ಕೆಟ್ಟೆ ನೆನೆಲೆ ಹಂಬಲಿಸಿ ಸೋತೆ ನೆನೆಲೆ ಕೊರಗಿದೆ. ಗಂಭೀರತೆ ಗೌಣವಾಗಿ ಶ್ರೇಷ್ಠತೆ ಸೌಮ್ಯವಾಗಿ ಹಿರಿದೆ. ದುಂಬಿ ಹೂವನರಸಿ ಮಧುವನುಂಡು ಹೊರಟಂತಿದೆ, ಮಧುವನುಂಡು ಹೊರಟಂತಿದೆ. ಬಂದಂತೆಯೇ ಹೊರಟರದನು ಒಲುಮೆ ಎನ್ನಬಹುದೇ? ಸಂಧಿಸಿಯೂ ಸೋಲದ ಸಂಬಂಧ ಗಂಧವಾಗಬಹುದೇ? ಚಂದವೆನ್ನುವ ಸೆಳೆತ ಭ್ರಮೆಯೇ ನೊಂದ ಮನ ಅರಳದೆ, ನೊಂದ ಮನ ಅರಳದೆ. ನಮಸ್ಕಾರ.